ಜಿಲ್ಲಾ ಸರ್ವೇಯರ್ ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಇದಕ್ಕೆ ಯಾವುದೇ ರೀತಿ ಪರೀಕ್ಷೆ ಇರುವುದಿಲ್ಲ. ನೇರ ನೇಮಕಾತಿಗಳ ಮೂಲಕ ಸಂದರ್ಶನ ನಡೆಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಇದಕ್ಕೆ ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿ ನಮೂನೆ ಎಲ್ಲೂ ಸಿಗುತ್ತದೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಇಲಾಖೆ ಹೆಸರು ಜಿಲ್ಲಾ ಸರ್ವೇಯರ್ ಕಚೇರಿ ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಒಟ್ಟು ಇಲ್ಲಿ ಇಪ್ಪತ್ತ ಒಂದು ಹುದ್ದೆ ಖಾಲಿ ಇದೆ. ಹುದ್ದೆಗಳ ಹೆಸರು ನರ್ಸಿಂಗ್ ಅಧಿಕಾರಿಗಳು, ವೈದ್ಯರು ಮತ್ತು ಇತರೆ ವಿವಿಧ ಹುದ್ದೆಗಳು ಖಾಲಿ ಇದ್ದು, ಉದ್ಯೋಗದ ಸ್ಥಳ ಬೆಳಗಾವಿ, ಕರ್ನಾಟಕದಲ್ಲಿ ಇರುತ್ತದೆ. ಇದಕ್ಕೆ ಯಾವುದೇ ರೀತಿಯ ಪರೀಕ್ಷೆ ಇರುವುದಿಲ್ಲ. ನೇರ ನೇಮಕಾತಿಗಳ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬೇಕು. ಅದೇ ರೀತಿ ಹುದ್ದೆಗಳ ವಿವರ ನೋಡುವುದಾದರೆ, ತಜ್ಞ ವೈದ್ಯರು ಎರಡು ಹುದ್ದೆ, ಡಾಕ್ಟರ್ ಮೂರು ಹುದ್ದೆ, ನರ್ಸಿಂಗ್ ಅಧಿಕಾರಿಗಳು ಹದಿಮೂರು, ಸಲಹೆಗಾರ ಎರಡು ಹುದ್ದೆ, ಪ್ರಯೋಗಾಲಯ ತಾಂತ್ರಿಕ ಅಧಿಕಾರಿ ಒಂದು ಹುದ್ದೆ ಇಲ್ಲಿ ಖಾಲಿ ಇದೆ. ಸಂಬಳದ ವಿವರ: ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ಹದಿಮೂರು ಸಾವಿರದ ಎರಡುನೂರ ಇಪ್ಪತ್ತ ಐದರಿಂದ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿವರೆಗೂ ಸಂಬಳ ನೀಡಲಾಗುವುದು. ವಯೋಮಿತಿ: ಅಭ್ಯರ್ಥಿಗೆ ಗರಿಷ್ಠ ವಯಸ್ಸು ಮೂವತ್ತ ಐದು. ವಯೋಮಿತಿ ಸಡಿಲಿಕೆ ಕೂಡ ನೀಡಲಾಗುವುದು. Two A, two B, three A, three B ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷದ ವಯೋಮಿತಿ ಸಡಿಲಿಕೆ ನೀಡಲಾಗುವುದು. ಶೈಕ್ಷಣಿಕ ಅರ್ಹತೆ ನೋಡುವುದಾದರೆ, ತಜ್ಞ ವೈದ್ಯರು M B B S, M D, doctor M B B S, nursing ಅಧಿಕಾರಿಗಳು ಡಿಪ್ಲೊಮಾ ಪದವಿ ಬಿ ಎಸ್ ಸಿ, ಸಲಹೆಗಾರ ಪದವಿ ಬಿ ಎಸ್ ಡಬ್ಲ್ಯೂ, ಪ್ರಯೋಗಾಲಯ ತಾಂತ್ರಿಕ ಅಧಿಕಾರಿ ಹನ್ನೆರಡನೇ ತರಗತಿ, ಅದರ ಜೊತೆ D M L L T certificate ಹೊಂದಿರಬೇಕು. ಆಯ್ಕೆ ಪ್ರಕ್ರಿಯೆ: ದಾಖಲೆಗಳ ಪರಿಶೀಲನೆ ಮತ್ತು ಸಂದರ್ಶನ ನಡೆಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಅರ್ಜಿ ಸಲ್ಲಿಸುವ ವಿಳಾಸ: ಜಿಲ್ಲಾ ಎನ್ ಸಿ ಡಿ ಘಟಕ, ಲಸಿಕೆ ಸಂಸ್ಥೆ ಆವರಣ, Tilakwadi, Belagavi five nine zero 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 six, Karnataka. ಈ ಒಂದು ವಿಳಾಸಕ್ಕೆ ತಮ್ಮ ಎಲ್ಲ ದಾಖಲಾತಿಗಳೊಂದಿಗೆ ನೀವು ಅರ್ಜಿಯನ್ನು ಸಲ್ಲಿಸುವುದು. ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆಗಸ್ಟ್ ಒಂದನೇ ತಾರೀಕಿನಿಂದ ಕೊನೆಯ ದಿನಾಂಕ ಆಗಸ್ಟ್ ಮೂರನೇ ತಾರೀಕುವರೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಜಿಲ್ಲಾ ಎನ್ ಸಿ ಡಿ ಘಟಕ ಲಸಿಕೆ ಸಂಸ್ಥೆಯ ಆವರಣದಲ್ಲಿ ಅರ್ಜಿ ನಮೂನೆ ಕೂಡ ನೀವು ಅಲ್ಲಿಂದ ಪಡೆಯಬೇಕು. ಇಲ್ಲಿ ನೀಡಿರುವ ವಿಳಾಸದಲ್ಲಿ ಇಪ್ಪತ್ತ ಒಂದು ಇಪ್ಪತ್ತ ಎರಡರಿಂದ ಜುಲೈ ಮೂವತ್ತ ಒಂದನೇ ತಾರೀಕುವರೆಗೆ ನೀವು ಇಲ್ಲಿ ನೀಡಿರುವ ಒಂದು ಬೆಳಗಾವಿ ಈ ವಿಳಾಸಕ್ಕೆ ಹೋಗಿ ನೀವು ಅರ್ಜಿ ನಮೂನೆಯನ್ನು ಮೊದಲು ಅಲ್ಲಿಂದ ತೆಗೆದುಕೊಂಡು ಆಮೇಲೆ ಅರ್ಜಿ ನಮೂನೆ ಫಿಲ್ ಮಾಡಿ ನೀವು ಇಲ್ಲಿ ನೀಡಿರುವ ಅಡ್ರೆಸ್ಸಿಗೆ ತಮ್ಮ ಒಂದು ಎಲ್ಲ ದಾಖಲಾತಿಗಳೊಂದಿಗೆ ಬೈ ಪೋಸ್ಟ್ ಅಥವಾ ಖುದ್ದಾಗಿ ನೀವು ಸಲ್ಲಿಸುವುದು. ದಾಖಲೆಗಳ ಪರಿಶೀಲನೆಯ ದಿನಾಂಕ ಏಳರಿಂದ ಒಂಬತ್ತನೇ ಆಗಸ್ಟ್ ಬೆಳಿಗ್ಗೆ ಹತ್ತು ಗಂಟೆಗೆ ದಾಖಲೆಗಳ ಪರಿಶೀಲನೆ ನಡೆಸಲಾಗುವುದು. ನಿಮಗೆ ಮೆಸೇಜ್ ಬರಬಹುದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ನೀಡಿರುತ್ತೇನೆ. ನೀವು ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆಯಬಹುದು.